ಅಮೆರಿಕಾದಲ್ಲಿ ಪ್ರಬಲ ಕಂಪನಿಗಳು ದಿವಾಳಿ ಆಗ್ತಾ ಇದೆ. ಮಾರ್ಚ್ ತಿಂಗಳಲ್ಲಿ ನೂರ ಎಂಬತ್ತೆಂಟು ದೊಡ್ಡ ಕಂಪನಿಗಳು ಬ್ಯಾಂಕ್ ಕ್ರಪ್ಸಿ ಕಾನೂನಿನ ಮೊರೆ ಹೋಗಿದೆ ಅಂತ S and P Global Market ಇಂಟೆಲಿಜೆನ್ಸ್ನ ವರದಿಯಲ್ಲಿ ಹೇಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜನವರಿಯಿಂದ ಮಾರ್ಚ್ವರೆಗೆ ಬಹಳ ಸಂಖ್ಯೆಯಲ್ಲಿ ಕಂಪನಿಗಳಿಂದ ದಿವಾಳಿ ತಡೆ ಅರ್ಜಿಗಳು ಸಲ್ಲಿಕೆಯಾಗಿದೆ. ಕಳೆದ ಹದಿನೈದು ವರ್ಷದಲ್ಲೇ ಇದು ಅತಿ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಹತ್ತರಲ್ಲಿ ಜನವರಿಯಿಂದ ಮಾರ್ಚ್ವರೆಗೆ ಎರಡ್ನೂರ ಐವತ್ನಾಲ್ಕು ಅಮೆರಿಕನ್ ಕಂಪನಿಗಳು ಬ್ಯಾಂಕ್ ಕರಪ್ಸಿ ಫೈಲ್ ಮಾಡಿಕೊಂಡಿದ್ವು. ಅದಾದ ಬಳಿಕ ಅತಿ ಹೆಚ್ಚು ಅರ್ಜಿ ಸಲ್ಲಿಕೆಯಾಗಿರೋದು ಈಗಲೇನೆ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಅವಧಿಯಲ್ಲಿ ನೂರ ಮೂವತ್ತೊಂಬತ್ತು ಕಂಪನಿಗಳು ದಿವಾಳಿ ತಡೆಗೆ ತೆರವನ್ನ ಕೋರಿ ಅರ್ಜಿ ಹಾಕಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಈ ಸಂಖ್ಯೆ ಸ್ಥಿರವಾಗಿ ಏರ್ತಾನೆ ಬಂದಿದೆ. ದುರ್ಬಲ ಬ್ಯಾಲೆನ್ಸ್ ಶೀಟ್ ಅಥವಾ ದುರ್ಬಲ ಹಣಕಾಸು ಶಕ್ತಿಯನ್ನು ಹೊಂದಿರುವಂತಹ ಕಂಪನಿಗಳೇ ಸಾಲ ತೀರಿಸೋಕೆ ಬಹಳ ಕಷ್ಟಪಡ್ತಾ ಇದೆ ಅಂತ ಎಸ್ ಎನ್ ಪಿ ವರದಿಯಲ್ಲಿ ತಿಳಿಸಲಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬ್ಯಾಂಕ್ ಕ್ರಪ್ಸಿಗೆ ಅರ್ಜಿ ಸಲ್ಲಿಕೆ ಮಾಡಿರುವಂತಹ ನೂರ ಎಂಬತ್ತೆಂಟು ಅಮೆರಿಕನ್ ಕಂಪನಿಗಳಲ್ಲಿ ಇಪ್ಪತ್ತೊಂದು U N Stores, Mitel Networks, Village Roadshow Entertainment, twenty two and Me, Hooters of America ಮೊದಲಾದ ಕಂಪನಿಗಳು ಸಹ ಸೇರಿದೆ.